ಹಾಯ್ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಸ್ವಲ್ಪ ಜೋಶ್ ಬರ್ಲಿ ತಲ್ವಾರ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ ಧರ್ಮ ಅವರ ಸಿನಿಮಾ ಅಂಡ್ ಅದಿತಿ ಯು ಲುಕ್ ವೆರಿ ಬ್ಯೂಟಿಫುಲ್ ಟ್ರೇಲರ್ ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರ ಅದಿತಿ ಕೂಡ ನನ್ನ ಹಳೆ ಪರಿಚಯನೇ ಬ್ಯೂಟಿಫುಲ್ ಟ್ರೇಲರ್ ನರ್ಮ ಅವರು ಚಾಕ್ಲೇಟ್ ಬಾಯ್ ರೊಮ್ಯಾಂಟಿಕ್ ಹೀರೋ ಅದು ಇದು ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಮನ್ಮತ ಅಂತ ಕರ್ಸ್ಕೊಂಡಿದ್ದಾರೆ ಅದೆಲ್ಲ ಹೊರತುಪಡಿಸಿ ಟಾಸ್ ಅಲ್ಲಿ ಕೂಡ ಅಷ್ಟೇ ಆಗಿ ಅದ್ಭುತವಾಗಿ ಆಡೋರು ಅಂಡ್ ಮನೆ ಪೂರ್ತಿ ಅವರೂ ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ ಸೊ ಹೀಸ್ ಏನು ರಾಕ್ ಸ್ಟಾರ್ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ ವೆರಿ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ ಎಸ್ ಸಿನಿಮಾ ನೋಡಿದಾಗ ತಲ್ವಾರ್ ಟ್ರೇಲರ್ ಅಲ್ಲಿ ಒಂದು ಎಲ್ಲ ಎಮೋಷನಲ್ ಎಲ್ಲ ಎಮೋಷನ್ಸ್ ಒಂದು ರೋಲರ್ ಕೋಸ್ಟರ್ ಅಂತಾನೆ ಹೇಳ್ಬೋದು ನಾನು ಟ್ರೇಲರ್ ನೋಡಿದಾಗ ಹಾಗೂ ಆಕ್ಷನ್ ಇದೆ ಒಂದು ಸೆಂಟಿಮೆಂಟ್ ಇದೆ ಒಂದು ಲವ್ ಸ್ಟೋರಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನ್ಸುತ್ತೆ ಅಂಡ್ ಸೊ ಎಲ್ಲ ಇದೆ ತಲ್ವಾರ್ ಸಿನಿಮಾದಲ್ಲಿ ಐ ಕಾಂಟ್ ಮೀಟ್ ಟು ವಾಚ್ ಇಟ್ ಫೆಬ್ರವರಿ ಸೆವೆಂತ್ ರಿಲೀಸ್ ಆಗ್ತಾ ಇದೆ ತಲ್ವಾರ್ ನಿಜವಾಗ್ಲು ನಾನಂತೂ ಕಾತ್ರದಿಂದ ಕಾಯ್ತಾ ಇದ್ದೀನಿ ಧರ್ಮ ಟು ವಾಚ್ ದಿಸ್ ಮೂವಿ ಅಂಡ್ ಮುಮ್ತಾಜ್ ಮುರಳಿ ಅವರೇ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದಾರೆ ಆ ಟ್ರೇಲರ್ ಅಲ್ಲೇ ಗೊತ್ತಾಗ್ತಾ ಇದೆ ಅಂಡ್ ಸುರೇಶ್ ಸರ್ ಥ್ಯಾಂಕ್ ಯು ಫಾರ್ ಪ್ರೊಡ್ಯೂಸಿಂಗ್ ದಿಸ್ ಅಮೇಸಿಂಗ್ ಮೂವಿ ಇಡೀ ತಂಡಕ್ಕೆ ಇಡೀ ತಲ್ವಾರ್ ತಂಡಕ್ಕೆ ತುಂಬಾ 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 ಒಳ್ಳೇದಾಗ್ಲಿ ಎಸ್ಪೆಷಲಿ ನನ್ನ ವೆರಿ ಗುಡ್ ಫ್ರೆಂಡ್ ಧರ್ಮ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂಡ್ ಐ ಆಲ್ವೇಸ್ ವಿಶ್ ಯು ದ ಬೆಸ್ಟ್ ಯುವರ್ ಆಕ್ಚುಲಿ ಬಿಕಾಸ್ ಮನೇಲಿ ನನ್ನ ಒನ್ ಆಫ್ ದ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಅಂದ್ರೆ ತಪ್ಪಾಗಲ್ಲ ಅಂಡ್ ಅವ್ರನ್ನ ಆಚುಲಿ ಒಂದ್ಸಲ ನಾನು ನಾಮಿನೇಟೇ ಮಾಡಿಲ್ಲ ಅವ್ರನ್ನ ಅಲ್ವಾ ಸೊ ದಟ್ ಮಚ್ ಐ ಆಸ್ ಪರ್ಸನ್ ತುಂಬಾ ಒಳ್ಳೆ ವ್ಯಕ್ತಿತ್ವ ಒಬ್ಬ ಒಬ್ಬ ಆಕ್ಟರ್ ವ್ಯಕ್ತಿ ಅಂಡ್ ನನ್ನ ಜೊತೆಗೆ ಜೊತೆಗೆ ಡಾನ್ಸ್ ಡಾನ್ಸ್ ಕೂಡ ನಾನು ಅವ್ರ ನನ್ ಪುಣ್ಯ ಅಂತ ಹೇಳ್ಬೋದು ಆಲ್ ತಲ್ವಾರ್ ಟೀಮ್ ಅಂಡ್ ದಯವಿಟ್ಟು ಎಲ್ಲರೂ ತಲ್ವಾರ್ ಟ್ರೇಲರ್ ಏನಿದೆ ಶೇರ್ ಮಾಡಿ ನಿಮ್ಮ ಸೋಷಿಯಲ್ ನಿಮ್ಮ ನಿಮ್ಮ ಸೋಶಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ ಅಂಡ್ ಆಲ್ ದ ವೆರಿ ಬೆಸ್ಟ್ ಟೀಮ್ ಸರ್ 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 ವೆರಿ ಟು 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 ಯು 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 ನೈಸ್ ಹಿಯರ್ ಹ್ಯೂಜ್ ಆಫ್ ನಾನು ನಾನು ಹೇಳ್ತಾ ಇದ್ದೆ ಇತ್ತೀಚಿಗಿರ ಮೂವೀಸ್ ನನಗೆ ಹಳೇ ಸಿನಿಮಾಗಳು ತುಂಬಾ ಇಷ್ಟ ಆಗೋದು ನಿಮ್ಮ ಎಲ್ಲಾನು ಆಲ್ಮೋಸ್ಟ್ ನೋಡಿದಿನಿ ಸರ್ ನೈಸ್ ಟು ಯು ಆಲ್ ಬೆಸ್ಟ್ ಟೀಮ್ ಏನಾದ್ರೂ ರಿಕ್ವೆಸ್ಟ್ ಇದೆ ಸರ್ವಾ ಅಲ್ಲಿ ಟ್ರೇಲರ್ ಅಲ್ಲಿ ಒಂದು ಡೈಲಾಗ್ ಹೇಳ್ತಿರಾ ನೀವು ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲ ನಾನು ಒಂದ ಸಲ ತಲವಾರು ಹಿಡಿದ್ರೆ ನಾನು ಹೇಳಿದೆ ಚಂದ ನಾನು ಒಂದ ಸಲ ಹಿಡಿದ್ರೆ ಅಲ್ಲ ಅಲ್ಲ ಇಲ್ಲಿ ಇರೋ

ಒಂದ್ಸಲಿ ಗಾಡಿ ಗ್ಯಾರೇಜ್ ಹೋದ್ರೆ ಪಂಚರ್ ಹಿಂದ ಮುಂದ ಅಂತ ಯು ಸೋ ಮಚ್ ಅಕ್ಷರ ಬಂದಿದ್ದಕ್ಕೆ ಐ ಒಂದೇ ಒಂದು ಫೋನ್ ಕಾಲು ನನ್ನ ಸಿನಿಮಾ ಪ್ರಮೋಷನ್ ಟ್ರೈಲರ್ ಲಾಂಚ್ ಅಂತ ಫೋನ್ ಮಾಡಿದ ತಕ್ಷಣ ಶಿ ವಾಸ್ ವೆರಿ ಸ್ಕಾಂಟಿನ್ಯೂಸ್ ಇನ್ನೂರ್ ಒಪ್ಕೊಂಡಿಲ್ಲ ನಾನು ಬರ್ತೀನಿ ಏನೋ ಒಂದು ಟೈಮ್ ಅಂಡ್ ಕಮ್ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಬಿಗ್ ಬಾಸ್ ಮನೇಲೂ ಅಷ್ಟೇ ಅವ್ರು ಹೇಳಿದಂಗೆ ಐಕ್ ಎನರ್ಜಿ ನಾನು ಡೌನ್ ಅಲ್ಲಿ ಇದ್ದಾಗ ಐ ಥಿಂಕ್ ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ ಶಿ ವೆರಿ ನೈಸ್ ಅಂಡ್ ವೆರಿ ಗುಡ್ ಎನರ್ಜಿ ಅಂಡ್ ಸ್ಟಾರ್ಟಿಂಗ್ ಅದೇ ಅವ್ರು ಹೇಳಿದ್ರು ನಾಮಿನೇಷನ್ ಯಾವತ್ತೂ ಮಾಡಿಲ್ಲ ನನಗೆ ಸೊ ಅದು ಒಂದು